ಛೇ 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 ಛೇ, ಸಾಕಾಗೋತ್ರಿ ನಳ ಬಿಡು ನೌಕರಿ ಮಾಡಾಕತ್ತು. ನಾವೆಷ್ಟು ಟೈಮ್ ಸರಿಯಾಗಿ ನೀರು ಬಿಟ್ರು ಇಲ್ಲಿ ಕುತ್ತಾರಲ್ಲ ಅಕ್ಕನ ಬಳಗದವ್ರು. ಇವ್ರು ಬಾಯರೇ ಬಾಯ ಬಾಯಾನ ಉರ್ಲಕತ್ರ ಮುತ್ತ ರತ್ನಗಳ ಹವಳುಗಳು ಇವೇ ಬೀಳ್ತಾವ. ನಳದ ದಂಡಿಗೆ ಸೇಮ್ ನಿತ್ತು ಮಾತಾಡ್ತಾರ್ರಿ. ಅವನವನ ಊರ್ಲಾಕೊಂಡು ಸಾಯ್ಬೇಕು ಅಂತಿಂತ ಬೇಗಳ ಬೈತಾರ ಇವ್ರು.
ಲಂಗದವಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ರಂಗದವಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಕಾತುರ ಚಿನ್ನ ಕದರಾಜನ, ಕಾತುರ ಚಿನ್ನ ಕದರಾಜನ, ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ. ಲಂಗದವಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
मुझे तेरी जैसे लड़का मिल जाए तो क्या बात हो, मुझे तेरी जैसे लड़का मिल जाए तो क्या बात हो. ಗೆಳತಾನ ಮರತ ಮರಗ ಬ್ಯಾಡ ಗೆಳೆಯ ಸುಮ್ಮಯ ಕಳತಿ, ಗೆಳತಾನ ಮರತ ಮರಗ ಬ್ಯಾಡ ಗೆಳೆಯ ಸುಮ್ಮಯ ಕಳತಿ.
ಕನ್ನೊಳ್ಳಿ ನನ್ನೂರ ನಂಬಲೆಲ್ಲ ಹುಡುಗ್ಯಾರ,
ಕನ್ನಡಿ ನನ್ನೂರ ನಮ್ಮಲೆಲ್ಲ ಹುಡುಗ್ಯಾರ,
ನಾ ಪ್ರೀತಿ ಮಾಡಿಕೊಂಡು ಹೋಗಿ ಬಾಳಂದು ಬಲು ದೂರ,
ನಾ ಬಾಳ ಹಚ್ಕೊಂಡು ಹೋಗಿ.
ಅಯ್ಯ, ನೀನು ಹಾಡಕ.
ಏನ ಗಂಗಾ, ಇವತ್ತು ಬಹಳ ಬೊಂಬಟ್ಟ ಕಾಣಕತ್ತಿಯಲ್ಲ, ಏನಂತೀನಿ?
ಇದೆಲ್ಲ ನಿನಗಾಗಿ ಬರ್ಮಾ.
ಯಪ್ಪ ದೇವ್ರ, ಇವತ್ತು ನನ್ನ ಮ್ಯಾಲ ಕರುಣೆ ತೋರ್ಸಂಗ ಕಾಣ್ತೈತು ಯಪ್ಪ. ಇವತ್ತು ಹೋಗಿ ನಮ್ಮಪ್ಪ ಒಂದು ಕಾಯಿ ಹೊಡ್ಕೊಂಡು ಬರ್ತೀನಿ.
ಬರ್ಮ, ನಾ ಈಗ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ಸಕತ್ತೀನಿ?
ವಾ, ಒಳ್ಳೆ ಸಿನಿಮಾ ನಟಿ ರಚಿತಾ ರಾಮ್ ಕಂಡಂಗ ಕಾಣಕತ್ತಿಯಲ್ಲ, ಹಿಂಗಾಗಕ್ ಏನ ಕಾರಣ ಅಂತೀನಿ?
ನಾನು ಮೊದಲಿನ ನಂಗೆ ಈಗ ಸಣ್ಣಕ್ಕೆ ಅಲ್ಲ, ನಾನು ದೊಡ್ಡಕ್ಕೆ ಆಗೀನಿ.
ಎಷ್ಟು ದಿನ ಸಣ್ಣಾಕಿ ಸಣ್ಣಾಕಿ ಅನ್ನೋದು ಕೇಳಿ ಕೇಳಿ ನನ್ನ ಮನಸ್ಸು ಒಂಥರ ಆಗಕತ್ತಿತ್ತು. ಈಗ ನೀ ದೊಡ್ಡಾಕಿ ಅನ್ನೋದು ಕೇಳಿ ನನ್ನ ಬಾಳ ಖುಷಿ ಆತ್ ನೋಡ ಗಂಗಾ.
ಯಾಕ ಆಗೈತ್, ಮತ್ತೇನ ಆಗಿಲ್ಲೇನ?
ಮತ್ತೇನು ಆಗಿಲ್ಲ, ಮುಂದೆ ನೋಡಮ್.
ನಿನ್ನ ನಮ್ಮಕ್ಕರು ಹೇಳ್ತೇಕಿ ಇಲ್ ಬಿಡ. ಅಂದಂಗ ನೀ ನನ್ನ ಮದುವೆ ಆದಂತಿಟ್ಟಪ್ಪ, ಅವಾಗ ನೀ ಏನೇನ್ ಮಾಡ್ತಿ?
ಏ ನಿನ್ನ ಹುಚ್ಚಿ, ಎಷ್ಟು ಮಂದಿ ಕೂತಾರ, ಎಷ್ಟು ಮಂದ್ಯಾಗ ಹ್ಯಾಂಗ ಹೇಳ ನಿನ್ನ ಕೋಡಿ. ಈಗ ನಮ್ಮ ಜಾತ್ರೆ ಸುತ್ತ ಮದುವೆ ಆಗ್ಯದಲ್ಲ ತ್ವಾಡೆ ಮಂದಿದು, ನಾವು ಚೌದ್ರಿ ಅಂಬಾರಿ ಬಸಂದು ಮತ್ತ ಅವ್ರದು ಅವ್ರು ಹ್ಯಾಂಗ ಮಾಡ್ತಾರಲ್ಲ ನಾನು ಹಂಗ ಮಾಡ್ತೀನಿ.
ನಾ ಹೇಳಿದ್ದು ಅದು ಅಲ್ಲ, ನೀ ಕೆಲಸ ಏನೇನ್ ಮಾಡ್ತಿ ಅಂತ.
ಅಂತೂ ನನ್ನ ಜೊತೆ ಒಂದ್ ಹೆಣ್ಣಿಲ್ಲ ಅಂತ ಮರ್ರ ಮರ್ರ ಮರ್ಗ ಕತ್ತಿದ್ದೆ. ಆದ್ರೂ ಆ ದೇವ್ರು ನನ್ನ ಮ್ಯಾಲ ಕರುಣೆ ತೆಗದಂಗ ಕಾಣ್ತೈತಿ.
ಅಲ್ಲ, ಏನ ವಿಚಾರ ಮಾಡಕತ್ತಿಲ್ಲ, ಏನ್ ಬಿಡ, ಅವನ ಒಬ್ಬ ಒಬ್ಬ ನಡ್ಸ್ತಿ. ಅಲ್ಲ ಪರಮ, ನೀನು ದೈಲ ನನ್ನ ಮದುವೆ ಅಡ್ಕೊಂಡ್ ಯಾವಾಗ ಏನ್ ಮಾಡ್ತಿ ಅಂತ ಕೇಳಿದ್ದು ಅದು ಅಲ್ಲ, ನೀನು ಕೆಲಸ ಏನ್ ಮಾಡ್ತಿ ಅಂತ ಕೇಳಿದ್ ನಾನು.
ಹೆಂಗ ಕೇಳಿದೆ ಗಂಗಾ, ನೀ
ಹೋಲ್ ಬಿಡ,
ಎಲ್ಲರೂ ಹ್ಯಾಂಗ ಮಾಡ್ತಾರ ಹಂಗ ಮಾಡ್ತೀನಿ.
ಮತ್ತೆ ನೀನ್ ಬೇರೆ ಮಾಡ್ಬೇಕಂತ ಮಾಡಿದ್ಯೇನ?
ಇಲ್ಲ,
ಹೋಗ ನೀನು ಹೋಗ, ಹೋಲ್ ಬಿಡ. ನೋಡ, ಮತ್ತೆ ನಾನು ಎದ್ದು ಕೂಡ್ಲೆ ಬೆಡ್ ಟೀ ನೀ ಕೊಡ್ಬೇಕು.
ಬೆಡ್ ಟೀ ಅಷ್ಟೇ ಅಲ್ಲ, ಅಲ್ಲಿ ನಮ್ಮ ಬಗಲಿ ಶಿವಪ್ಪನ ಅಂಗಡ್ಯಾಗ ಗಟ್ಟಿ ಗಟ್ಟಿ ಹಾಲಿರ್ತಾವ, ತಂದು ಕಳ್ಳ ಕಳ್ಳ ಕುದಿಸಿ ಸುಡ್ಡು ಸುಡ್ಡು ಚಾ ಮಾಡಿ ತಂದು ಹಾಕಿ ಬಿಡ್ತೀನಿ.
ನೋಡ, ನಾನು ಬೆಡ್ ಟೀ ಕುಡಿದ ನಂತರ ನನ್ನ ಸ್ನಾನಕ್ಕೆ ನೀರ್ ಕಾಸ್ಬೇಕು.
ನಾನಕ ಸುಡ್ಡು ಸುಡ್ಡು ನೀರ ಅಟ್ಟ್ಯಾಕ ನಿನ್ನ ಕಳ್ಳ ಕಳ್ಳ ನೀರು ಕುದಿಸಿ ಎರಡು ಸಂತೂರ್ ಸಾಬಾನ ತಂದು ಗಸ ಗಸ ತಿಕ್ಕಿ ನಿನ್ನ ಒಟ್ಟು ಬಟ್ಟಿ ಹಾಕಿ ಕುಂದರ್ಸಿ ಬಿಡ್ತೀನಿ ತಗೋರ.
ನೋಡ, ನಾನು ಸ್ನಾನ ಮಾಡಿದ ನಂತರ ನನಗ ಬೆಳಗಿನ ಟಿಫನ್ ರೆಡಿ ಮಾಡ್ಬೇಕು.
ಟಿಪ್ಪನ ಏನ್ ಅವಲಕ್ಕಿ ಸುಸ್ಲಾತಿತ್ತೆ ಮತ್ತ ಯಾಕಂತಿತ್ತೆ ಯಾಕ ನೋಡಲ್ಲ ಒಂದ್ಸಲ.
ಹ್ಮ್ ಏ ಇಲ್ಲ, ಏ
ಮತ್ತ ಬೆಳಗೋಗಿ ಉಪ್ಪಿಟ್ಟ ಮಟನ್ ಬಿರಿಯಾನಿ ತಿನ್ನಕ್ಕೆ ನೀನ್ ದೊಡ್ಡ ದೊಡ್ಡ ಕುರಿನಿ.
ಮಟನ್ ಬಿರಿಯಾನಿ, ಮಟನ್. ಏ ಹೋಲ್ ಬಿಡ.
ಆಯ್ತು ತಗೋರ, ನಿನ್ನ ಕೋಡಿ ನಿನ್ನ ತೆಗಿ ಹಚ್ಚಿಂದದೇನ್ ಮುಂಜಾನೆ ಊಟ ತಂದು ನಿನ್ನ ತಂದು ತಿನ್ನಿಸಿ ಬಿಡ್ತೀನಿ.
ಹಂಗಾದ್ರ ಏನ್ ಮತ್ ನಾಳೆಗೆ ಏನೇನ್ ಮಾಡ್ಬೇಕು ಅಂತ ಬಂದ್ ಹೇಳ್ತೀನಿ, ನಾ ಬರ್ಲಿ ಹಂಗಾದ್ರ? ಹೋಗ್ತೀನಿ ತಡಿ, ನಾ ಹೋಗ್ಯಾರ ಹೋಗ್ತಾನ. ಜಾಡ್ಸದ್ ಬೇಡನ? ಏನ್ ಜಾಡ್ಸ್ತಾನ?
ಒಟ್ಟಿ ಜಾಡ್ಸಿ ಬಿಡಬೇಡ.
ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ತೊಂಡೆಕಾಯಿಯ ತಂದುಟಿ ಹಣ್ಣ, ತೊಂಡೆಕಾಯಿಯ ತಂದುಟಿ ಹಣ್ಣ, ಬದನೆಕಾಯಿ ಹಂಗ ನಿನ್ನ ಕಣ್ಣ. ಹಡಿ ರೇಖ, ಹಡಿ ಹಡಿ. ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ತೊಂಡೆಕಾಯಿಯ ತಂದುಟ್ಟಿ ಹಣ್ಣ, ತೊಂಡೆಕಾಯಿಯ ತಂದುಟ್ಟಿ ಹಣ್ಣ, ಕವಳ ಹಣ್ಣಿನಂಗ ನಿನ್ನ ಕಣ್ಣ ಕಣ್ಣ ಕಣ್ಣ. ಸಿಗ್ತೀರ ಆಮೇಲೆ,
ಏನ?
ಸಿಗ್ತೀರ ಆಮೇಲೆ.
ಏ
ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ಹೌದು ಹೌದು ಬರ್ಲಿ. ಬಾದಾಮಿ ಮಲ್ಲಿಗೆಯ ಹೂವ ನಾನಿನ್ನ ಕಣ್ಣೊಳ್ಳಿ ಮಾವ. ಮಲ್ಲಿಗೆಯ ಹೂವ ನಾನಿನ್ನ ಕಣ್ಣೊಳ್ಳಿ ಮಾವ. ಇಟ್ಟೇನ ಮ್ಯಾಲ ಜೀವ, ಇಟ್ಟೇನ ಮ್ಯಾಲ ಜೀವ, ಕೈ ಬಿಡುದಿಲ್ಲ ಬರಲಿ ಯಾವ. ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ಬಾದಾಮಿ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ನವಿಲಿಗೆರೆ ಬಿಚ್ಚಿ ತುಂಬಿ ಬಂದಂಗ ಹೂವಿಗೆ ಮೆಚ್ಚಿ. ಕುಣಿದಂಗ ನವಿಲಿಗೆರೆ ಬಿಚ್ಚಿ ತುಂಬಿ ಬಂದಂಗ ಹೂವಿಗೆ ಇಟ್ಟು ನಡಿ ಗಟ್ಟಿ, ಇಟ್ಟು ನಡಿ ಗಟ್ಟಿ, ಬಾಳಂಜಿ ಬಿದ್ದಾವ ಬಿಚ್ಚಿ. ಏನ ನಾಟಕ ಬಾಳ ಹೋಗೋಣ ಹನ್ನೆರಡು ಸಿಗಿರಿ. ಬಾದಾಮಿ ರೇಖನೆ ಎಷ್ಟಂತ ವರ್ಣಿಸಲಿ ನಿನ್ನ, ಬಾದಾಮಿ ದಾಳಿಂಬಿ ನೀರ ಎಷ್ಟಂತ ವರ್ಣಿಸಲಿ ನಿನ್ನ. ಲಾ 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 ಲಾ.
ಆಯ್ತಾ, ಮತ್ ನಾಳೆಗೆ ಏನೇನ್ ಮಾಡ್ಬೇಕು ಬಂದ್ ಹೇಳ್ತೀನಿ, ಬರ್ಲಾ? ಬರ್ತೀನಿ, ಟಾಟಾ.
ಥೂ, ಇವನು ಅವನು ಏನ್ ಈ ಸದ ರಂಗ್ ಏರಾಕತ್ತಿತ್ತು, ಡಬಗ್ಗನ ಕೆಳಗೆ ಓಡುವತ್ತಳ ಗಾಂಗಿ. ಇಕ್ಕಿನ ಸಲುವಾಗಿ ಚಿಂತಿ ಮಾಡ್ಕೋ ಕೂತ್ರ ನಾನು ಹೊಟ್ಟೆ ತುಂಬಕಲ್ರಿ. ಹೋಗಿ ಒಂಜರ ಓಣ್ಯಾಗ ಒಂಜರ ನೀರ್ ತಿರುಗಿ ಬರ್ತೀನ್ರಿಯಪ್ಪ, ನಾ ಹೋಗ್ತೀನಿರಪ್ಪ.